ಕಾಡಿನಲ್ಲಿರುವ ಒಂದು ತೋಳ ಎಲ್ಲರಿಗೂ ಭಯ ಹುಟ್ಟಿಸುವ ಪ್ರಾಣಿ. ಆದರೆ ಆತನ ಹೃದಯದಲ್ಲಿ ದಯೆ ಹೇಗೆ ಹುಟ್ಟಿತು? ಚಿಕ್ಕ ಜಿಂಕೆಯೊಂದರ ಸ್ನೇಹ ಅವನ ಬದುಕನ್ನೇ ಹೇಗೆ ಬದಲಾಯಿಸಿತು? ಈ ಭಾವನಾತ್ಮಕ ಮಕ್ಕಳ ಕಥೆಯನ್ನು ನೋಡಿ ಸ್ನೇಹ ಮತ್ತು ದಯೆಯ ಮಹತ್ವ
ಒಂದಾನೊಂದು ಕಾಲದಲ್ಲಿ ಗಾಢವಾದ ಕಾಡಿನಲ್ಲಿ ಘೋರ ಎನ್ನುವ ತೋಳ ವಾಸಿಸುತ್ತಿದ್ದ. ಅವನನ್ನು ನೋಡಿದರೆ ಎಲ್ಲ ಪ್ರಾಣಿಗಳೂ ಓಡಿಹೋಗುತ್ತವೆ. ಅವನಿಗೂ ಯಾಕೋ ಸ್ನೇಹಿತಲೆಂಬುದು ಇರಲಿಲ್ಲ. ಒಂದು ದಿನ ಕಾಡಿನೊಳಗೆ ಹೋದ ತೋಳ ಗಾಯಗೊಂಡ ಚಿಕ್ಕ ಜಿಂಕೆಯನ್ನು ಕಂಡುಬಿಟ್ಟು. ಅದು ಒಬ್ಬಂಟಿಗ, ತಾಯಿ ಕಾಣೆಯಾಗಿದ್ದಳು. ಜಿಂಕೆ ಕಣ್ಣಲ್ಲಿ ಕಣ್ಣೀರಿತ್ತು. "ನನಗೆ ಭಯ, ದಯವಿಟ್ಟು" ಎಂದು ಅದು ಹೇಳಿತು. ತೋಳ ಸಂತೋಷದಿಂದ ತಿಂದು ಬಿಡಬಹುದಿತ್ತು. ಆದರೆ ಅದರ ಕಣ್ಣೀರೇ ಅವನ ಹೃದಯವನ್ನ ತಟ್ಟಿತು. ತೋಳ ನಿಧಾನವಾಗಿ ಜಿಂಕೆಯನ್ನು ಎತ್ತಿಕೊಂಡು ಒಂದು ಸುರಕ್ಷಿತ ಗವಿಗೆ ಕರೆದೊಯ್ತ. ದಿನಗಳು ಕಳೆಯುತ್ತಿದ್ದಂತೆ ತೋಳ ಜಿಂಕೆಗೆ ಆಹಾರ ತಂದುಕೊಡುತ್ತಿದ್ದ, ಗಾಳಿ ಮಳೆ ಬಂದಾಗ ಕಾಪಾಡುತ್ತಿದ್ದ. ಒಂದು ರಾತ್ರಿ ಜಿಂಕೆ ಹೇಳಿತು, "ನೀನು ಕೆಟ್ಟವನೂ ಅಲ್ಲ, ನೀನು ನನ್ನ ಸ್ನೇಹಿತ." ಆ ಮಾತು ತೋಳದ ಮನಸ್ಸನ್ನು ಕರಗಿಸಿತು. ಕೆಲವು ದಿನಗಳಲ್ಲಿ ಜಿಂಕೆಯ ತಾಯಿ ಕಾಡಿಗೆ ಮರಳಿದರು. ತೋಳ ಅವರನ್ನು ಹುಡುಕಿಕೊಂಡು ಜಿಂಕೆಯನ್ನು ತಾಯಿಯ ಬಳಿ ಸೇರಿಸಿತು. ಹೋಗುವ ಮುನ್ನ ಜಿಂಕೆ ಹಿಂದಿರುಗಿ ನೋಡಿತು. "ನಾನು ನಿನ್ನನ್ನು ಎಂದಿಗೂ ಮರೆತುಕೊಳ್ಳುವುದಿಲ್ಲ." ಆ ದಿನದಿಂದ ಕಾಡಿನ ಪ್ರಾಣಿಗಳು ತೋಳನನ್ನು ಭಯದಿಂದ ಅಲ್ಲ, ಗೌರವದಿಂದ ನೋಡತೊಡಗಿದರು. ಕಥೆಯ ಸಂದೇಶ: ದಯೆ ಯಾರನ್ನಾದರೂ ಬದಲಾಯಿಸಬಹುದು.